ನಾವ್ ಹೇಳ್ತೀವಿ, ಯಾವುದೇ ಅಪರಾಧ ಮಾಡದಿರ್ತಕ್ಕಂಥ ಸಿದ್ದರಾಮಣ್ಣವರನ್ನ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೆ ನಾವು ಬಿಡೋದಿಲ್ಲ. ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು, ರೈತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಎಲ್ಲರೂ ಕೂಡ ಇವತ್ತು ಸಿದ್ದರಾಮಣ್ಣನವರ ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಾವೆಲ್ಲ ನಿಂತಿದ್ದೇವೆ. ಇವತ್ತು ಹಿಂದೆ ಬಿಜೆಪಿಯನ್ನು ಅಲ್ಲಿಗೈತಿದ್ದಂತಹ ಕುಮಾರಸ್ವಾಮಿ ಅವರು ಕೇವಲ ಅಧಿಕಾರದಾಹಕ್ಕೋಸ್ಕರ ಇವತ್ತು bjp ಬಾಯಿ ಬಾಯಿ ಮಾಡಿಕೊಂಡು ಇವತ್ತು ಪಾಪ ಪಾದಯಾತ್ರೆಯಲ್ಲಿ ನೇಮಕಾವಸ್ಥೆ ಹೊರಟಿದ್ದಾರೆ. ಇವತ್ತು ಏನು ಹಗರಣ ಅಂತ ಹೇಳ್ತಾರೆ, ಈಗ ಹಣ ಎಲ್ಲವೂ ಕೂಡ ಹಗರಣ, ಸಿದ್ದರಾಮಯ್ಯ ಯಾವುದೋ ಹಗರಣ ಇಲ್ಲ. ಅವರು ಪಡೆದಿರ್ತಕ್ಕಂಥ ಎಲ್ಲ ಸೈಡ್ ಹಗರಣವೂ ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಕಾಲಾವಧಿಯಲ್ಲಾಗಿರ್ತಕ್ಕಂಥ ಹಗರಣಗಳು. ರಾಜಕೀಯ ದುರುದ್ದೇಶ, ಒಬ್ಬ ಹಿಂದುಳಿದ ವರ್ಗಗಳ ಸಿದ್ದರಾಮಣ್ಣವರು 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದರಲ್ಲ ಅನ್ನತಕ್ಕಂಥ ಅಸೂಯೆ, ಈ ಅಸೂಯೆಯನ್ನು ಸಹಿಸದೆ bjp ಯಡಿಯೂರಪ್ಪನ ಮಗ ವಿಜಯೇಂದ್ರ, ಕುಮಾರಸ್ವಾಮಿ ಮತ್ತು ಆರ್ ಅಶೋಕ್ ಇವರೆಲ್ಲ ಸೇರ್ಕೊಂಡು ಇವತ್ತು ನಕಲಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ನಾವಿಷ್ಟು ಹೇಳ್ತೇವೆ, ಕರ್ನಾಟಕ ರಾಜ್ಯದ 7 ಕೋಟಿ ಜನ ಇವತ್ತು ಸಿದ್ದರಾಮಣ್ಣ ಪರ ನಿಂತಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಿಲ್ಲ, ಕೊಡೋ ಅಗತ್ಯ ಇಲ್ಲ. ನಿಮ್ಮ ಅವಧಿಯಲ್ಲಿ ಮಾಡಿರ್ತಕ್ಕಂಥ 21 ಭ್ರಷ್ಟಾಚಾರ ಹಗರಣಗಳನ್ನ ತನಿಖೆಗೆ ಒಪ್ಪಿಸಿದ್ದೇವೆ. ನೋಡ್ತಾ ಇರಿ, ಕೆಲವೇ ದಿನಗಳಲ್ಲಿ ಜೆಡಿಎಸ್ ಮತ್ತು bjp ನಾಯಕರು ಯಾವುದೇ ಅಪರಾಧ ಮಾಡದಿರ್ತಕ್ಕಂಥ ಒಂದು ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಿಮ್ಮ ಸರ್ಕಾರ 10 ತಿಂಗಳು ಉಳಿಯೋದಿಲ್ಲ ಅಂತ.
ನಾವ್ ಹೇಳ್ತೇವೆ, ಜೈಲು ಪಾಲಾಗ್ತಾರೆ. ಸಿದ್ದರಾಮಣ್ಣವರನ್ನ ಯಾವುದೇ ಕಾರಣಕ್ಕೂ ಕೂಡ
ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೆ ನಾವು ಬಿಡೋದಿಲ್ಲ.
ಕುಮಾರಣ್ಣ, ಕರ್ನಾಟಕ ರಾಜ್ಯದ ಕುಮಾರಣ್ಣ, ನಿಮ್ಮ ರಾಜಕೀಯ ಇತಿಹಾಸದಲ್ಲಿ ನೀವೊಬ್ಬ ಹಿಟ್ ಅಂಡ್ ರನ್ ಗಿರಾಕಿ.
ಅದು ಕೇವಲ ನಿಮ್ಮ ಭ್ರಮೆ. ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು, ರೈತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಎಲ್ಲರೂ ಕೂಡ ಇವತ್ತು ಹೇಳಿದ್ದಲ್ಲಿ ನಡ್ಕೊಂಡಿಲ್ಲ.
ನೀವು ಯಾವತ್ತೂ ಕೂಡ ರಾಮಣ್ಣನವರ ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಾವೆಲ್ಲ ನಿಂತಿದ್ದೇವೆ.
ಎಲ್ಲಾ ಕಾಲಾವಧಿಯಲ್ಲೂ ಕೂಡ ಇವತ್ತು ಹಿಂದೆ ಬಿಜೆಪಿಯನ್ನು ಅಲ್ಲಿಗೈತಿದ್ದಂತಹ ಕುಮಾರಸ್ವಾಮಿ ಅವರು ಕೇವಲ ಅಧಿಕಾರ ದಾಹಕ್ಕೋಸ್ಕರ ಇವತ್ತು bjp ಒಟ್ಟಿಗೆ ಬಾಯಿ ಬಾಯಿ ಮಾಡಿಕೊಂಡು ಇವತ್ತು ಪಾಪ ಪಾದಯಾತ್ರೆಯಲ್ಲಿ ನೇಮಕಾವಸ್ಥೆ ಹೊರಟಿದ್ದಾರೆ.
ಅಧಿಕಾರಕ್ಕೋಸ್ಕರ ಸೇರ್ಕೊಳ್ತೀರಿ, ಅಧಿಕಾರ ಆದ್ಮೇಲೆ ನನಗೇನು ಈ ದ್ರಾಕ್ಷಿ ಅಂದಿಲ್ಲ ಅಂತೇಳಿ ನೀವು ಹುಳಿ ಅಂತೇಳಿ ನೆಪ ಹಾಕಿ ನಿಮ್ಮ ಜೀವನ ಚರಿತ್ರೆ ಎಲ್ಲರಿಗೂ ಗೊತ್ತಿದೆ ಕುಮಾರಣ್ಣ. ಕುಮಾರಣ್ಣ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ನಿನ್ನ ಆಸ್ತಿ ಹಿಂದೆ ಎಷ್ಟಿತ್ತು?
ಇವತ್ತೇನು ಹಗರಣ ಅಂತ ಹೇಳ್ತಾರೆ, ಈಗ ಹಣ ಎಲ್ಲವೂ ಕೂಡ ಹಗರಣ.
ನೀವು ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಾಗ ನಿಮ್ಮ ಆಸ್ತಿ ಎಷ್ಟು?
ಸಿದ್ದರಾಮಯ್ಯ ಯಾವ್ದು ಹಗರಣ ಇಲ್ಲ.
ಇವತ್ತಿನ ಸಾವಿರಾರು ಎಕರೆ ಕೋಟ್ಯಾಂತರ ಹಣ, ಲಲ್ಲು ಮಾಲ್ ಮುಂತಾದವುಗಳು ಎಲ್ಲಿಂದ ಬಂತು ಕುಮಾರಣ್ಣ?
ಅವರು ಪಡೆದಿರ್ತಕ್ಕಂಥ ಎಲ್ಲಾ ಸೈಟ್ಗಳ ಹಗರಣವೂ ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳು. ರಾಜಕೀಯ ದುರುದ್ದೇಶ.
ನೀವೇನು ಹಾಸನದಲ್ಲೋ ಅಥವಾ ಏನ್ ತೋಟ ಮಾಡ್ಕೊಂಡಿದ್ದೀರಲ್ಲ, ಅಲ್ಲಿ ಆಲೂಗಡ್ಡೆ ಬೆಳೆದು ಟಮಾಟ ಬೆಳೆದು ಸಂಪಾದನೆ ಮಾಡಿದ್ದ ಕುಮಾರಣ್ಣ.
ಒಬ್ಬ ಹಿಂದುಳಿದ ವರ್ಗಗಳ ಸಿದ್ದರಾಮಣ್ಣವರು ಎರಡು ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದರಲ್ಲ ಅನ್ನತಕ್ಕಂಥ ಅಸೂಯೆ.
ನಿಮ್ಮ ಮಾತುಗಳನ್ನ ಯಾರೋ ಕೆಲವು ನಿಮ್ಮವ್ರು ನಂಬೋದು, ಜನ ನಂಬೋದಿಲ್ಲ.
ಈ ಅಸೂಯೆಯನ್ನು ಸಹಿಸದೆ bjp ಯಡಿಯೂರಪ್ಪನ ಮಗ ವಿಜಯೇಂದ್ರ, ಕುಮಾರಸ್ವಾಮಿ ಮತ್ತು ಆರ್ ಅಶೋಕ್ ಇವರೆಲ್ಲ ಸೇರ್ಕೊಂಡು ಇವತ್ತು ನಕಲಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ.
ಇವತ್ತು ನಾವೆಲ್ಲ ಕೂಡ ಗಟ್ಟಿಯಾಗಿ ಸಿದ್ದರಾಮಯ್ಯ ಪರ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಣ್ಣ ರಾಜೀನಾಮೆ ಕೊಡೋಕೆ ಬಿಡೋದಿಲ್ಲ.
ನಾವಿಷ್ಟು ಹೇಳ್ತೇವೆ.